ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮುಂಡಿ ಬೆಟ್ಟದಲ್ಲಿ ಸ್ಥಳೀಯ ನಿವಾಸಿಗಳಿಗೆ ಕುಡಿಯುವ ನೀರು, ಆಷಾಢದಲ್ಲಿ ಆಗಮಿಸುವ ಭಕ್ತಾದಿಗಳಿಗೆ ಸಮರ್ಪಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಹಾಗೂ ಚಾಮುಂಡೇಶ್ವರಿ ದೇವಿಯ ಸೇವೆಗಳ ಶುಲ್ಕಗಳನ್ನು ಏಕಾಏಕಿ ಅತಿ ಹೆಚ್ಚು ಏರಿಕೆ ಮಾಡಲಾಗಿದೆ ಎಂದು ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ, ಪ್ರಜೀಶ್ ಪಿ, ಲಕ್ಷ್ಮೀದೇವಿ, ಪ್ರಭುಶಂಕರ್, ಶಿವಲಿಂಗಯ್ಯ, ಕೇಬಲ್ ರಮೇಶ್, ಸಿಂಧುವಳ್ಳಿ ಶಿವಕುಮಾರ್, ಕೃಷ್ಣೇಗೌಡ, ಮಧುವನ ಚಂದ್ರು, ಬೋಗಾದಿ ಸಿದ್ದೇಗೌಡ, ಡಾಕ್ಟರ್ ಶಾಂತರಾಜೇ ಅರಸ್, ಲಕ್ಷ್ಮಿ, ನೇಹ, ಹನುಮಂತಯ್ಯ, ಭಾಗ್ಯಮ್ಮ, ಕುಮಾರ್, ಪದ್ಮ, ನಾಗರಾಜ್, ರಾಧಾಕೃಷ್ಣ, ಮೂರ್ತಿಲಿಂಗಯ್ಯ, ಬಸವರಾಜ್, ಕುಮಾರ್, ಗಣೇಶ್ ಪ್ರಸಾದ್, ರವಿ ನಾಯಕ್, ಪ್ರದೀಪ್, ಪ್ರಭಾಕರ್, ವಿಷ್ಣು ಮುಂತಾದವರು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರಕ್ಕೆ ಭಾಗ್ಯಗಳಿಗಾಗಿ ಭಕ್ತಾದಿಗಳ ಹಣವನ್ನು ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭಕ್ತಿ ಭಾಗ್ಯಗಳಿಗಾಗಿ ಭಕ್ತಾದಿಗಳ ಹಣವನ್ನು ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಅಭಿಷೇಕ ಸೇವೆಯನ್ನು 550ಕ್ಕೆ ಹೆಚ್ಚಿಸುವ ರಾಜ್ಯ ಸರ್ಕಾರಕ್ಕೆ, ಆಷಾಢ ವಿಶೇಷ ಸೇವೆಯನ್ನು 2000ಕ್ಕೆ ಹೆಚ್ಚಿಸುವ ರಾಜ್ಯ ಸರ್ಕಾರಕ್ಕೆ, ಭಕ್ತಿ ಭಾಗ್ಯಗಳಿಗಾಗಿ ಆಷಾಢ ವ್ಯವಸ್ಥೆಗೆ ರಾಜ್ಯ ಸರ್ಕಾರಕ್ಕೆ, ಅಭಿಷೇಕವನ್ನು 550ಕ್ಕೆ ಹೆಚ್ಚಿಸುವ ರಾಜ್ಯ ಸರ್ಕಾರಕ್ಕೆ, ಭಕ್ತಿ ಭಾಗ್ಯಗಳಿಗಾಗಿ ಭಕ್ತಾದಿಗಳ ಹಣವನ್ನು ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಕ್ತಾದಿಗಳ ಹಣವನ್ನು ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ. ಚಾಮುಂಡಿ ಬೆಟ್ಟದಲ್ಲಿ ಮೊದಲನೇದಾಗಿ ಕುಡಿಯುವ ನೀರಿಲ್ಲ ಸರಿಗೆ, ಹಾಗೂ ಬರುವಂತ ಪ್ರವಾಸಿಗರಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಶುಚಿ ನೀರಾಗ್ಬೋದು, ಕುಡಿಯ ನೀರಾಗ್ಬೋದು, ಹಾಗೂ ಶೌಚಾಲಯಗಳಾಗ್ಬೋದು, ಹಾಗೂ ಸ್ನಾನದ ಗೃಹವಂತೂ ಇಲ್ಲವೇ ಇಲ್ಲ. ಭಕ್ತಾದಿಗಳು ಲಕ್ಷಾಂತರ ಜನರು ಬೇರೆ ಬೇರೆ ಊರುಗಳಿಂದ ಬರ್ತಾರೆ. ಬರುವಂತ ಭಕ್ತಾದಿಗಳಿಗೆ ಒಂದಷ್ಟು ಸ್ನಾನದ ಗೃಹಗಳನ್ನ ರಾಜ್ಯ ಸರ್ಕಾರ ಕೂಡಲೇ ನಿರ್ಮಾಣ ಮಾಡಬೇಕು. ಹಾಗೂ ಒಂದೇ ಒಂದು ಬೆಟ್ಟದ ಪಕ್ಕ ಶೌಚಾಲಯ ಇದೆ. ಮಲ ವಿಸರ್ಜನೆ ಮಾಡ್ಲಿಕ್ಕೆ 10 ರೂಪಾಯಿ, ಮೂತ್ರ ವಿಸರ್ಜನೆಗೆ 5 ರೂಪಾಯಿ ತಗೊಂಡು ಸರ್ಕಾರ ಲೂಟಿ ಮಾಡ್ತಾ ಇದ್ದಾರೆ. ಅದನ್ನು ಒಬ್ರು ಭಕ್ತಾದಿ ಕೊಟ್ಟಿದ್ದು ಉಚಿತವಾಗಿ ಮಾಡ್ಲಿ ಅಂತ ರಾಜ್ಯ ಸರ್ಕಾರ ಅದರಲ್ಲೂ ಸಹ ದುಡ್ಡು ಮಾಡ್ಕೊತಾ ಇದ್ದು ಅತ್ಯಂತ ಕೆಟ್ಟ ಕೆಟ್ಟ ಸರ್ಕಾರವಾಗಿದೆ ಇದು. ಈ ಕೂಡಲೇ ರಾಜ್ಯ ಸರ್ಕಾರ ಜೊತೆಗೆ ಏನು ಅಭಿಷೇಕದ ಸೇವೆ ಇತ್ತು, 300 ರೂಪಾಯಿ ಇದ್ದಂತ ಅಭಿಷೇಕದ ಸೇವೆಯನ್ನ 550 ರೂಪಾಯಿಗೆ ಹೆಚ್ಚು ಮಾಡಿದ್ದಾರೆ, ದುಬಾರಿ ಮಾಡಿದ್ದಾರೆ. ಈ ಕೂಡಲೇ ಅದನ್ನು ರಾಜ್ಯ ಸರ್ಕಾರ ಈ ಕೂಡಲೇ ಇಳಿಕೆ ಮಾಡಬೇಕು. ಜೊತೆಗೆ ಆಷಾಢದ ಸೇವೆಗೆ ವಿಶೇಷ ಟಿಕೆಟ್ ಅಂತ ಹೇಳಿ 2000ವನ್ನ ಮಾಡಿರೋದು ನಿಜಕ್ಕೂ ದೊಡ್ಡ ಖಂಡನೀಯ. ಇದು ಅತ್ಯಂತ ನೋವಿನ ಸಂಗತಿ. ಲಕ್ಷಾಂತರ ಭಕ್ತಾದಿಗಳು ಚಾಮುಂಡಿ ಬೆಟ್ಟಕ್ಕೆ ಬರೋದು ದೇವಿಯ ದರ್ಶನ ಮಾಡಲಿಕ್ಕೆ ಅಂತ. ಅದರಲ್ಲೂ ವಿಶೇಷವಾಗಿ 70-80 ಭಾಗ ಮಹಿಳೆಯ ಭಕ್ತಾದಿಗಳೇ ಬರುವಂತದ್ದು. ಮಹಿಳೆಯರು 2000 ರೂಪಾಯಿ ಕೊಟ್ಟು ಎಲ್ಲಿ ಹೋಗಕ್ಕಾಗುತ್ತೆ? ರಾಜ್ಯ ಸರ್ಕಾರ ಒಂದ್ ಕಡೆ ದಿವಾಳಿಯಾಗಿದೆ, ಬಿಟ್ಟಿ ಭಾಗ್ಯಗಳಿಗಾಗಿ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಆ ಬೊಕ್ಕಸವನ್ನ ತುಂಬಿಕೊಳ್ಳಿಕ್ಕೆ ಈ ರೀತಿ ಸರ್ಕಾರ ಹೀನಾಯ ಕೃತ್ಯ ಅದು ನಿಜಕ್ಕೂ ಖಂಡನೀಯ. ಈ ಕೂಡಲೇ 2000 ರೂಪಾಯಿ ಏನು ಅವರು ವಿಶೇಷ ದರ್ಶನಕ್ಕೆ ಅಂತ ಮಾಡಿದ್ದಾರೆ, ಈ ಕೂಡಲೇ ಅದನ್ನ ಹಿಂಪಡಿಬೇಕು. ಹಾಗೂ ಅಭಿಷೇಕಕ್ಕೆ 300 ರೂಪಾಯಿ ಇದ್ದಂತದ್ದು 550 ಏನ್ ಮಾಡಿದ್ರೆ ಅದನ್ನು ಈ ಕೂಡಲೇ ಹಿಂಪಡಿಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತೆ. ನಾವು ಅಲ್ಲೇ ಹೋಗಿ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ. ಏನು 2000 ರೂಪಾಯಿ ವಿಶೇಷವಾಗಿ ದರ್ಶನ, ಉಚಿತ ದರ್ಶನ ಇತ್ತು, ಉಚಿತ ದರ್ಶನ ಕೊಡಿ. ಬೇಕಾದ್ರೆ ನೀವು 30 ರೂಪಾಯಿ, 100 ರೂಪಾಯಿ ವಿಶೇಷ ಟಿಕೆಟ್ ನ ಮಾಡಿ, ತೊಂದರೆ ಇಲ್ಲ. 2000 ರೂಪಾಯಿ ಇದು ನಿಜಕ್ಕೂ ಬಹಳ ದೊಡ್ಡ ಮಟ್ಟದ ಹಣ. ಇದನ್ನ ನಾವು ಖಂಡಿಸ್ತಾ ಇದ್ದೇವೆ. ಪಡೆದು ಮಾಡಬೇಕು. ಜಿಲ್ಲಾಡಳಿತ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಏಕಾಏಕಿ ಅಧಿಪತ್ಯ. ಈ ಬಿಟ್ಟಿ ಭಾಗ್ಯಗಳಿಗೆ 2000 ರೂಪಾಯಿ ಗೃಹಲಕ್ಷ್ಮಿ ಹಣ ಕೊಡ್ಲಿಕ್ಕೆ ದುಡ್ಡಿಲ್ಲ. ಆ ದುಡ್ಡನ್ನ ಒಂದೇ ಸಲ ತಗೊಂಡ್ಬಿಡುವ ಅಂತ ಮಾಡಿದ್ದಾರೆ. ಇದು ದುರುಪಯೋಗ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಬೊಕ್ಕಸವನ್ನ ಖಾಲಿ ಮಾಡಿಕೊಂಡು ಭಕ್ತಾದಿಗಳ ಹೆಸರಲ್ಲಿ ಹಗಲ್ದರೋಡೆ ಮಾಡಿ ಲೂಟಿ ಮಾಡ್ತಾ ಇರೋಂತ ಸರ್ಕಾರ ಇದು. ಎಲ್ಲರಿಗೂ ಗೊತ್ತಿದೆ, ಎಲ್ಲಾ ಶಾಸಕರ ಗಮನಕ್ಕೂ ಬಂದಿದೆ, ಮೀಟಿಂಗ್ ಎಲ್ಲ ಇದಾವೆ. ಅವರು ಗೊತ್ತಿದ್ದು ಜಾನ್ ಕೂಡ ಕುರುಡರಂಗಿರೋದು ನಿಜಕ್ಕೂ ಖಂಡನೀಯ. ಇದನ್ನ ಖಂಡಿಸ್ತಾ ಇದೀವಿ ನಾವು. ಎಲ್ಲ ಎಚ್ಚೆತ್ತುಕೊಂಡು ಜನಪ್ರತಿನಿಧಿಗಳು ದಯಮಾಡಿ 2000 ರೂಪಾಯಿ ದರ್ಶನವನ್ನ ತೆಗಿಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಸ್ಥಳೀಯರು, ಸಾರ್ವಜನಿಕರು ಎಲ್ಲರೂ ವಿರೋಧ ಮಾಡ್ತಾರೆ. ಯಾಕಂದ್ರೆ ದುಡ್ಡಿರೋರು ಕೊಡ್ತಾರೆ. ಈಗ ಬೆಂಗಳೂರಿಂದ ಬರಂತ ಭಕ್ತಾದಿಗಳು ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿಗಳು 2000 ಕೊಟ್ಟು ಹೋಗ್ತಾರೆ. ಮಿಕ್ಕದವ್ರೆಲ್ಲ ಹೋಗಕ್ಕಾಗುತ್ತೆ, ಅದರಲ್ಲೂ ದುರುಪಯೋಗ ಆಗುತ್ತೆ. ಏನ್ 2000 ರೂಪಾಯಿ ಮಾಡಿದ್ರೆ ಇದರಲ್ಲಿ 20% ಜನ ಹೋದ್ರೆ 80% ಅಧಿಕಾರಿಗಳು, ಸರ್ಕಾರನೇ ಹೋಗ್ತದೆ. ಬಿಟ್ಟಿ ಭಾಗ್ಯಗಳಿಗೆ ಹಣ ಹೊಂದಿಸ್ಬೇಕಲ್ಲ, ಆ ದುಡ್ಡನ್ನ ಹೊಂದಿಸ್ಕೊಳಕ್ ಮಾಡ್ತಾ ಇದ್ರೆ ಅರ್ಧ ಸರ್ಕಾರಕ್ಕೆ ಲಾಭ ಮಾಡ್ಕೊತಾರೆ. ಹಿಂದೆ ಏನಿತ್ತು, ಉಚಿತ ಪಾಸ್ಗಳು ಕೊಡ್ತಾರೆ, VIP ಪಾಸ್ಗಳಂತ. ಆ ಪಾಸ್ ಇಲ್ವಲ್ಲ, ಆ ಹೆಸರಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ, ಅಧಿಕಾರಿಗಳು 50% ಅದ್ರಲ್ಲಿ ನೋಡೈತಾರೆ, ಇನ್ನು 50% ದುಡ್ಡು ಮಾಡ್ಕೊತಾರೆ ಸರ್ಕಾರ. ಪ್ರತಿಭಟನೆ ಅಂತಂದ್ರೆ ಸರ್ಕಾರನ ಎಚ್ಚರಿಸಕ್ಕಾದ್ರೂ ನಾವು ಪ್ರತಿಭಟನೆ ಮಾಡಬೇಕು. ಹಿಂಗ್ ವಿರೋಧ ಮಾಡ್ತಾ ಇದಾರಪ್ಪ ಅಂತ ಜನಗಳು ಸಹ, ಸಾರ್ವಜನಿಕರು ಸಹ ನಮ್ ಕೈ ಜೋಡಿಸಬೇಕು. ಜನಗಳು ಹೇಗೆ ಆಗ್ಬಿಟ್ಟಿದ್ದಾರೆ, ಮೊದಲನೇದಾಗಿ ನಮ್ ಜನಗಳ ಬಿಟ್ಟಿ ಭಾಗ್ಯಗಳು ಕೊಟ್ರೆ ಓಟ್ ಹಾಕ್ಬಿಡ್ತಾರೆ. ಕೇಳುವಂತ ಪರಿಸ್ಥಿತಿ ಇಲ್ವೇ ಇಲ್ಲ ಜನಗಳಿಗೆ. ಪೆಟ್ರೋಲ್ 100 ರೂಪಾಯಿ ಆದ್ರೂ ಹಾಕ್ತಾರೆ, 200 ರೂಪಾಯಿ ಆದ್ರೂ ಮಾಡ್ತಾರೆ. ಜನಗಳು ಎಲ್ಲಿ ತನಕ ಬೀದಿ ಬರಲ್ಲ, ಅಲ್ಲಿ ತನಕ ನಮ್ಮ ಕನ್ನಡಪರ ಸಂಘಟನೆಗಳೇ ಹೋರಾಟ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.